ಜೂನ್ 1ರಂದು haliyal ತಾಲೂಕಿನ sambrani ಮತ್ತು ಭಾಗವತಿಯಲ್ಲಿ ಗೌಳಿ ಮತ್ತು ಸಿದ್ದಿ ಸಮುದಾಯದ ಜನರಿಗೆ ಉಚಿತ ಆರೋಗ್ಯ ಶಿಬಿರ, ಡಾಕ್ಟರ್ ಮೋಹನ್ ಪಾಟೀಲ್ ಮಾಹಿತಿ. Association of Surgeons of India ಇದರ ಹುಬ್ಬಳ್ಳಿ ಧಾರವಾಡ ನಗರ ಶಾಖೆಯ ಆಶ್ರಯದಡಿ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಅನಿಲ್ ಕುಮಾರ್ ನಾಯ್ಕ್ ಮತ್ತು dandeliಯ ಪಾಟೀಲ್ ಆಸ್ಪತ್ರೆಯ ಡಾಕ್ಟರ್ ಮೋಹನ್ ಪಾಟೀಲ್ ಅವರ ಸಹಭಾಗಿತ್ವದಲ್ಲಿ ಜೂನ್ 1ರಂದು sambrani ಮತ್ತು ಭಾಗವತಿಯಲ್ಲಿ ಗೌಳಿ ಮತ್ತು ಸಿದ್ದಿ ಸಮುದಾಯದ ಜನರಿಗೆ ಉಚಿತ ಆರೋಗ್ಯ ಶಿಬಿರವನ್ನು ಆಯೋಜಿಸಲಾಗಿದೆ. ಜೂನ್ 1ರಂದು ಬೆಳಿಗ್ಗೆ 9:30 ಗಂಟೆಯಿಂದ ಮಧ್ಯಾಹ್ನ 12:30 ಗಂಟೆಯವರೆಗೆ haliyal ತಾಲೂಕಿನ ಸಾಂಬ್ರಾಣಿಯ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಹಾಗೂ ಅದೇ ದಿನ ಮಧ್ಯಾಹ್ನ 1:30 ಗಂಟೆಯಿಂದ ಸಂಜೆ 4:30 ಗಂಟೆಯವರೆಗೆ ಭಾಗವತಿಯ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಈ ಆರೋಗ್ಯ ಶಿಬಿರವನ್ನು ಆಯೋಜಿಸಲಾಗಿದೆ. ಈ ಶಿಬಿರದಲ್ಲಿ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಖ್ಯಾತಿಯ ವೈದ್ಯರು ಭಾಗವಹಿಸಿ ಆರೋಗ್ಯ ತಪಾಸಣೆಯನ್ನು ನಡೆಸಲಿದ್ದಾರೆ. ಈ ಶಿಬಿರದಲ್ಲಿ ಎದೆಯ ಗಂಟು, ಥೈರಾಯ್ಡ್ ಗಡ್ಡೆ, ಹರ್ನಿಯಾ, ಹೊಟ್ಟೆನೋವು, ದೇಹದ ವಿವಿಧ ಭಾಗಗಳಲ್ಲಿ ಗಂಟು, ಉಬ್ಬಿರುವ ರಕ್ತನಾಳಗಳು, ವೆರಿಕೋಸ್ ವೇನ್ಸ್, ಮೂಲವ್ಯಾಧಿ, ಹೊಟ್ಟೆಯಲ್ಲಿ ಗಂಟು, ಹುಣ್ಣುಗಳು ಮತ್ತು ಕುರು ಇದರ ಬಗ್ಗೆ ಆರೋಗ್ಯ ತಪಾಸಣೆಯನ್ನು ನಡೆಸಲಾಗುತ್ತದೆ. ಈ ಶಿಬಿರದಲ್ಲಿ ತಪಾಸಣೆಯ ಸಂದರ್ಭದಲ್ಲಿ ಈ ಮೇಲಿನ ಕಾಯಿಲೆಗಳ ಬಗ್ಗೆ ಶಸ್ತ್ರಚಿಕಿತ್ಸೆಯ ಅಗತ್ಯವಿದ್ದಲ್ಲಿ ಶಸ್ತ್ರಚಿಕಿತ್ಸೆಗೆ ಆಯ್ಕೆಯಾದವರಿಗೆ dandeliಯ ಪಾಟೀಲ್ ಆಸ್ಪತ್ರೆ ಇಲ್ಲವೇ ಹುಬ್ಬಳ್ಳಿಯ ಕೆಎಂಸಿ ಆಸ್ಪತ್ರೆಯಲ್ಲಿ ಯಾವುದೇ ಖರ್ಚಿಲ್ಲದೆ ಉಚಿತವಾಗಿ ಶಸ್ತ್ರಚಿಕಿತ್ಸೆಯನ್ನು ಮಾಡಲಾಗುವುದು. ಈ ಶಿಬಿರದಲ್ಲಿ ಗೌಳಿ ಮತ್ತು ಸಿದ್ದಿ ಸಮುದಾಯದವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಶಿಬಿರದ ಪ್ರಯೋಜನವನ್ನು ಪಡೆದುಕೊಳ್ಳುವಂತೆ ಡಾಕ್ಟರ್ ಮೋಹನ್ ಪಾಟೀಲ್ ಅವರು ಮಾಧ್ಯಮದ ಮೂಲಕ ಮನವಿಯನ್ನು ಮಾಡಿದ್ದಾರೆ.
ಈ ಬರೋ ರವಿವಾರ ಜೂನ್ 1ನೇ ತಾರೀಕಿಗೆ Association of Surgeons of India Hubli ಮತ್ತು ಧಾರವಾಡ ಸಿಟಿ ಬ್ರ್ಯಾಂಚ್ ಹಾಗೆ haliyal taluka medical officer doctor Anil Naik ಮತ್ತು ಪಾಟೀಲ್ ನರ್ಸಿಂಗ್ ಹೋಮ್ dandeli ಇವರ ಅಸೋಸಿಯೇಷನ್ನಲ್ಲಿ 1-6-2025 ಬೆಳಿಗ್ಗೆ free health checkup camp arrange ಮಾಡಲಾಗಿದೆ. ಬೆಳಿಗ್ಗೆ ಸಾಂಬ್ರನಲ್ಲಿ ಇದೆ. ಟೈಮು ಬೆಳಿಗ್ಗೆ 9:30 to 12:30. ಆಮೇಲೆ ಭಾಗವತಿನಲ್ಲಿ ಮಧ್ಯಾಹ್ನ 1:30ದಿಂದ 4:30ವರೆಗೆ ಕ್ಯಾಂಪ್ ಇದೆ. ಇದು ಕ್ಯಾಂಪ್ ಸ್ಪೆಷಲಿ ಟ್ರೈಬಲ್ ಪೀಪಲ್ಸ್ಗೆ ಅರೇಂಜ್ ಮಾಡಲಾಗಿದೆ. ಟ್ರೈಬಲ್ಸ್ ಅಂದ್ರೆ ಸಿದ್ದಿ ಮತ್ತು ಗೌಳಿ ಜನರಿಗೆ ಅರೇಂಜ್ ಮಾಡಲಾಗಿದೆ. ಇದು ಸರ್ಜಿಕಲ್ ಕ್ಯಾಂಪ್, ಶಸ್ತ್ರಚಿಕಿತ್ಸೆ ಕ್ಯಾಂಪ್. ಸೊ ಯಾವುದೂ ಪೇಷಂಟಿಗೆ ಕುತ್ತಿಗೆನಲ್ಲಿ ಗಂಟು, ಮಲೆನಲ್ಲಿ ಗಂಟು, ಹೊಟ್ಟೆ ನೋವು, ಹರ್ನಿಯಾ, ಪೈಲ್ಸ್, ಅಪೆಂಡಿಕ್ಸ್ ಇಂಥ ಏನಾರು ತೊಂದರೆ ಬಂದ್ರೆ ಅವರು ಕನ್ಸಲ್ಟ್ ಮಾಡ್ಬೋದು. ಮತ್ತು ಈ ಕ್ಯಾಂಪ್ನಲ್ಲಿ ಯಾರು ಸೆಲೆಕ್ಟ್ ಮಾಡ್ತಾರ, ಯಾರಿಗೆ ಕಾಯಿಲೆ ಇದೆ ಅವರಿಗೆ ಫ್ರೀ ಶಸ್ತ್ರಚಿಕಿತ್ಸೆ ಮಾಡಲಾಗಬಹುದು. ಆ ಶಸ್ತ್ರಚಿಕಿತ್ಸೆ dandeli ಪಾಟೀಲ್ ನರ್ಸಿಂಗ್ ಹೋಮ್ನಲ್ಲಿ ಇಲ್ಲಾದರೆ KMC ಹುಬ್ಳಿನಲ್ಲಿ ಫ್ರೀ ಆಫ್ ಕಾಸ್ಟ್, ಅಂದ್ರೆ ಯಾವುದೂ ಖರ್ಚು ಆಗಲಾರದೆ ಮಾಡಲಾಗಬಹುದು. ಸೊ ನನ್ನ ಒಂದು ವಿನಂತಿ ಇದೆ, ಈ ಜನರು ಎಲ್ಲರೂ ಈ ಕ್ಯಾಂಪಿದ ಉಪಯೋಗ ಮಾಡಬೇಕು. ಈಗ ಸ್ವಲ್ಪ ಸದ್ಯ ಮಳೆ ಭಾಳ ಇದೆ, ಆದರೂ ಯಾರ್ಯಾರಿಗೆ ತೊಂದರೆ ಇದೆ ಅವರು ಅನುಕೂಲ ಮಾಡಿ ಈ ಕ್ಯಾಂಪ್ನಲ್ಲಿ ಬಂದರೆ ಚಲೋ. ಮತ್ತು ಈ ಕ್ಯಾಂಪ್ನಲ್ಲಿ ನಾನು ಅಲ್ಲೇ ಇರುತ್ತೇನೆ.